Om Ganesha ರಾಯರಿದ್ದಾರೆ. ಮಿಥುನ್ ರಾಶಿ ಅವ್ರಿಗೆ ಇನ್ನೂ ಯಾಕೆ ಈ ಕಷ್ಟ? 8 ವರ್ಷ ಆಯಿತು, ಬದುಕ್ಬೇಕಾ ಸಾಯ್ಬೇಕಾ ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಏನೋ 2017 ಸ್ಟಾರ್ಟ್ ಮಾಡಿದ್ದು, 2017ರಿಂದ ಇದುವರೆಗೂ 7 ವರ್ಷ 8 ವರ್ಷದಿಂದ ಕಷ್ಟ ಪಡ್ತಾನೆ ಅವರೇ. ಅದು ಏನ್ ಮಾಡ್ಬೇಕಂತ ಏನು ಗೊತ್ತಾಗ್ತಾ ಇಲ್ಲ ಈ ಮಿಥುನ ರಾಶಿ ಅವ್ರಿಗೆ. ಎಲ್ಲ ರಾಶಿಯವರು ಒಂದಳಗ್ ಚೆನ್ನಾಗಿದ್ದಾರೆ, ಬಟ್ ಈ ಮಿಥುನ ರಾಶಿಯವ್ರಿಗೆ ಮಾತ್ರ ಇನ್ನೂ ಲೈಫಲ್ಲಿ ಈ ಸಕ್ಸಸ್ ಅನ್ನೋದೇ ಸಿಗ್ತಾ ಇಲ್ಲ. ಒಂದೊಂದು ಟೈಮು ಯಾಕೆ ಬದುಕಿದ್ದೀರಿ ಅಂತ ಯೋಚನೆ ಬಂದ್ಬಿಡುತ್ತೆ. ಬದುಕಿ ಏನ್ ಪ್ರಯೋಜನ ಆ ತರ ಅನ್ಸ್ಬಿಟ್ಟಿದೆ ಈ ಮಿಥುನ ರಾಶಿಯವ್ರಿಗೆ. ಏನ್ ಮಾಡಿದ್ರು ಫೈಲ್ಯೂರೆ, ಯಾವುದೇ ಕೆಲಸ ಕೈ ಹಾಕಿದ್ರು ಅರ್ಧಕ್ಕೆ ನಿಂತೋಗುತ್ತೆ. ಇನ್ನು ಲೈಫಲ್ಲಿ ಸಕ್ಸಸ್ ನೋಡಿ 8 ವರ್ಷ ಆಗ್ಬಿಡ್ತು. ಈ ಮಿಥುನ ರಾಶಿಯವರು ಸಕ್ಸಸ್ ನೋಡಿದ್ದು ಯಾವಾಗ್ಲೂ 2014, 15, 16, 2016 ಲಾಸ್ಟ್ ಮಿಥುನ ರಾಶಿಯವರು ಅವ್ರ ಸಕ್ಸಸ್ ನೋಡಿದ್ದು. 2016 ನಂತರ ಇದುವರೆಗೂ ಯಾರು ಮಿಥುನ ರಾಶಿಯವರು ಅಷ್ಟೊಂದು ಸಕ್ಸಸ್ ನೋಡಿಲ್ಲ. ಅಲ್ಲಿ ನೋಡೋಕ್ಕೆ ಅಲ್ಲಿ ಗ್ರಹಗಳು ಯಾರು ಅಷ್ಟೊಂದು ಸಪೋರ್ಟ್ ಮಾಡ್ತಾ ಇಲ್ಲ. ಗೋಚರ ಪ್ರಕಾರ ಆಲ್ಮೋಸ್ಟು ಈ ಶನಿ, ಗುರು, ರಾಹು, ಕೇತು ಇವು ಚೇಂಜ್ ಆಗಿ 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 7 ವರ್ಷ 8 ವರ್ಷ ಲೈಫ್ ಎಲ್ಲ ಸ್ಪಾಯ್ಲ್ ಆಗ್ಬಿಡ್ತು. ಏನೋ ಪ್ರಾಣ ಒಂದು ಮಾತ್ರ ಐತೆ ಮಿಥುನ ರಾಶಿ ಅವರಿಗೆ. ಆಲ್ಮೋಸ್ಟ್ ಅದು ಪ್ರಾಣ ಉಳ್ದಿರೋದು ಹೆಚ್ಚು ಅಂತೀನಿ, ಅಷ್ಟು ಕಷ್ಟಪಟ್ಟಾರೆ. ಇವಾಗ ಈ ರಾಮರು ಬಂದು ಈ ಕಾಡಲ್ಲಿ ವನವಾಸ ಮಾಡಿದ್ರಲ್ಲ, ಸೇಮ್ ಮಿಥುನ ರಾಶಿಯವರು ಸೇಮ್ ಅದ್ರಲ್ಲಿ ಒಂದು 50% ನೀವು ಕೂಡ ನಿಮ್ಮ ಲೈಫಲ್ಲಿ ಸೇಮ್ ಆ ಕಾಡಲ್ಲಿ ವನವಾಸ ಮಾಡಿದಾಗ ನಿಮ್ಮ ಲೈಫ್ ಟೋಟಲ್ ವನವಾಸ ಆಗ್ಬಿಡ್ತು. ಇವಾಗ ಜಸ್ಟ್ ಒಂದು 6 ತಿಂಗಳು ಒಂದು ವರ್ಷದಿಂದ ಲೈಫಲ್ಲಿ ಸುಮ್ಮನೆ ಒಂದು ಬೆಳಕು ಬಂದಿದೆ. ಈ ಫೋನಲ್ಲಿ ಟಾರ್ಚ್ ಬರುತ್ತಲ್ವಾ, ಆತರ ಲೈಟ್ ಆಗಿ ಟಾರ್ಚ್ ಬಂದಿದೆ ಬೆಳಕು. ಬಟ್ ಇನ್ನೂ ಅನ್ಕೊಂಡಿದ್ ಕೆಲಸ ಇನ್ನೂ ಆಗ್ತಾ ಇಲ್ಲ. ಇನ್ನೂ ಒಂದು ಮದುವೆ ಮಾಡ್ಕೊಬೇಕು, ಇವಾಗ ಮನೆ ಕಟ್ಬೇಕಂತ ಸ್ಟಾರ್ಟ್ ಮಾಡಿರೋ ಮನೆ ಇನ್ನೂ ಅರ್ಧಕ್ಕೆ ನಿಂತೋಗೈತೆ. ಮನೆ ಕಟ್ಟಬೇಕು, ಒಂದು ಕಾರ್ ತಕ್ಕೊಬೇಕು, ಮದುವೆ ಮಾಡ್ಕೊಬೇಕು. ಸೊ ನಾವ್ ಎಷ್ಟೇ ಕಷ್ಟಪಟ್ಟರು ನಾವ್ ಮಾಡೋ ಕೆಲ್ಸಕ್ಕೆ ಪ್ರಮೋಷನ್ ಸಿಗ್ತಿಲ್ಲ. ಸುಮ್ನೆ ಈ ವೇಸ್ಟ್ ಫೆಲೋ ಇರ್ತಾರಲ್ವಾ, ಅಂದ್ರೆ ನಮ್ ಜೊತೆ ಕೊಲೀಗ್ಸು ಫ್ರೆಂಡ್ಸ್ ಅಂತ ಇರ್ತಾರೆ, ಅವ್ರಿಗೆ ಒಂದಿಷ್ಟು ಏನೋ ಟ್ಯಾಲೆಂಟ್ ಇರೋದಿಲ್ಲ. ಅವ್ರಿಗೆಲ್ಲ ಬೇಗ ಬೇಗ ಕೆಲ್ಸ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ಇಂಕ್ರಿಮೆಂಟ್ ಆಗುತ್ತೆ, ಮದುವೆ ಆಗುತ್ತೆ, ಮನೆ ಕಟ್ತಾರೆ, ಸೆಟ್ಲ್ ಆಗ್ತಾರೆ, ಎಲ್ಲರೂ ಸೆಟ್ಲ್ ಆಗ್ತಾರೆ. ನಮಗಿಂತ ಟ್ಯಾಲೆಂಟ್ ಅಂದ್ರೆ ಮಿಥುನ ರಾಶಿಯವ್ರಿಗಿಂತ ಟ್ಯಾಲೆಂಟ್ ಕಮ್ಮಿ ಇರೋರೆಲ್ಲ ಬೇಗ ಬೇಗ ಸೆಟ್ಲ್ ಆಗ್ಬಿಟ್ರು. ಬಟ್ ಈ ಮಿಥುನ ರಾಶಿಗೆ ಅವ್ರಿಗಿಂತ 10 ಟೈಮ್ ಬೆಟರ್ ಟ್ಯಾಲೆಂಟ್ ಇದ್ರೂ ಕೂಡ ಇನ್ನೂ ಸಕ್ಸಸ್ ಅನ್ನೋದು ಇದುವರೆಗೂ ಇನ್ನೂ ಕಾಣಲಿಲ್ಲ. ತುಂಬಾ ಕಷ್ಟ ಆಗ್ತಿದೆ ಮಿಥುನ ರಾಶಿಯವ್ರಿಗೆ. ಸೊ ಮುಗೀತು, 8 ವರ್ಷ ಮುಗ್ದೋಯ್ತು. ಈ ವರ್ಷ ನೋಡ್ಕೊಂಡೆ ಆಲ್ಮೋಸ್ಟು ಇದು 7ನೇ ತಿಂಗಳು, ಜುಲೈ ತಿಂಗಳು ಸ್ಟಾರ್ಟ್ ಆಗಿದೆ. ಬಟ್ ಇನ್ನೂ ಗ್ರಹಗಳು ನಿಮಗೆ ಡಿಸ್ಟರ್ಬ್ ಮಾಡ್ತಾನೇ ಇದೆ. ಹಾರ್ಡ್ ವರ್ಕ್ ಮಾಡ್ತಾನೇ ಇದ್ದೀರಾ. ಇವಾಗ ಜಸ್ಟ್ ಈ 1 ಮಂತಿಂದ ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆಗ್ತಿದೆ ಲೈಫು. ಯಾಕಂದ್ರೆ ಸ್ವಲ್ಪ ಗುರು ನಿಮಗೆ ಒಳ್ಳೆ ಫಲ ಕೊಡ್ತಿದೆ. ಶನಿ ಬಂದು ನಿಮಗೆ ಕರ್ಮಕಾರಕ ಹತ್ತೋ ಮನೆಗೆ ಬಂದು ಕುತ್ಕೊಂಡಿದೆ. ಮಾರ್ಚ್ ತಿಂಗಳೇ ಬಂದು ಕುತ್ಕೊಂಡಿದ್ದೆ ಕೂಡ ನಿಮಗೆ ಅಷ್ಟೊಂದೇನು ಸಪೋರ್ಟ್ ಮಾಡಿಲ್ಲ. ಬಟ್ ಇವಾಗ ಶನಿ ಬಂದು ವಕ್ರಿ ಆಗಿದ್ದಾರೆ. ಶನಿ ವಕ್ರಿ ಆಗಿರೋದ್ರಿಂದ ಖಂಡಿತ ಇವಾಗ ಇಷ್ಟು ದಿವಸ ನೀವು ಒಂದು ರನ್ನಿಂಗ್ ರೇಸ್ ಆಗಿರ್ಬೋದು, ಇಲ್ಲಾಂದ್ರೆ 2 ವೀಲರ್ ಕಾರ್ ಓಡಿಸುವಾಗ ಜಸ್ಟ್ ಫಸ್ಟ್ ಗೇರಲ್ಲಿ ಎಷ್ಟಾಗುತ್ತೋ ಅಷ್ಟು ಒಂದು 15-20 ಸ್ಪೀಡಲ್ಲೇ ಹೋಗ್ತಿತ್ತು. ಬಟ್ ಇವಾಗ ಶನಿ ವಕ್ರಿ ಆಗಿ ರೆಟ್ರೋಗೇಟ್ ಆಗಿರೋದ್ರಿಂದ ನಿಮ್ಮ ಲೈಫು ಇವಾಗ ನೀವು ಸೆಕೆಂಡ್ ಗೇರ್ ಥರ್ಡ್ ಗೇರ್ ಬಿಟ್ಟು ಫೋರ್ತ್ ಗೇರಲ್ಲಿ ನಿಮ್ಮ ಕೈಲಿ ಎಷ್ಟು ಸ್ಪೀಡ್ ಆಗುತ್ತೋ ಅಷ್ಟು ಟಾಪ್ ಸ್ಪೀಡಲ್ಲಿ ಒಂದು 100 ಕಿಲೋಮೀಟರ್ 100 ಸ್ಪೀಡಲ್ಲಿ ನೀವು ಡ್ರೈವಿಂಗ್ ಮಾಡ್ತೀರಾ, ಅಷ್ಟು ಚೆನ್ನಾಗಿ ಹೋಗುತ್ತೆ. ಶನಿ ನಿಮಗೆ ರೆಟ್ರೋಗೇಟ್ ಆಗಿರೋದೇ ನಿಮ್ಮನ್ನ ಇಷ್ಟು ದಿವಸ ನಿಮ್ಮನ್ನ ಎಷ್ಟೇ ಹಾರ್ಡ್ ವರ್ಕ್ ಮಾಡಿ ಮಾಡಿ ತುಂಬ ಲೇಸಿಯಾಗಿ ಕುತ್ಕೊಂಡ್ಬಿಟ್ಟಿದ್ದೀರಾ. ಇವಾಗ ಶನಿ ಬಂದು ನಿಮ್ಮನ್ನ ಪುಷ್ ಮಾಡೋಕ್ಕೆ ಬಂದಿದೆ, ನಿಮ್ಮ ಲೈಫ್ನ ಪುಷ್ ಮಾಡುತ್ತೆ. ಸೊ ಫಸ್ಟ್ ಗೇರ್ ಹೋಗ್ತಿದ್ ನಿಮ್ಮ ಲೈಫ್ನ ಇವಾಗ ಫೋರ್ತ್ ಗೇರಾಗೆ ಪುಷ್ ಮಾಡೋಕ್ಕೆ ಶನಿ ಬಂದಿದೆ. ಜಸ್ಟ್ ಇವಾಗಿಂದ ನಿಮ್ಮ ಸೆಲ್ಫ್ ಎಫರ್ಟ್ ಮಾತ್ರ ಹಾಕಿ. ಸೊ ಅದು ಇಲ್ದಿರಾ ನಾಳೆ ಗುರುವಾರ ಅಮಾವಾಸ್ಯೆ ಇದೆ. ಸೊ ನಾನು ಯಂತ್ರ ತಾಯ್ತ ಕೊಡ್ತಿದ್ದೀನಿ. ಸೊ ಏನಂತ ಹೇಳ್ಬಿಡ್ತೀನಿ, ಯಂತ್ರ ತಾಯ್ತ ಕೊಡ್ತಿದ್ದೀನಿ, ಏನ್ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಇದು ಏನ್ ಯೂಸ್ ಆಗುತ್ತೆ ಅಂದ್ರೆ, ನೀವು ಅನ್ಕೊಂಡಿದ್ದ ಕೆಲಸ ಇನ್ನೂ ಆಗ್ತಿರೋದಿಲ್ಲ, ತುಂಬಾ ಡಿಲೇ ಆಗ್ತಾ ಇರುತ್ತೆ. ಅದು ಇಲ್ದಿರ ಅಮಾವಾಸ್ಯೆ ದಿನ ಈ ತಾಯ್ತ ಯಂತ್ರ ಮಾಡ್ತಿದ್ದೀವಿ. ಸೊ ಇದು ಏನ್ ಯೂಸ್ ಆಗುತ್ತೆ ಅಂದ್ರೆ ಎಲ್ಲ ವಿಚಾರಕ್ಕೆ ಯೂಸ್ ಆಗುತ್ತೆ. ನಮಗೆ ಈ ಪರ್ಟಿಕ್ಯುಲರ್ ವಿಚಾರದಲ್ಲಿ ಬೇಕಂದ್ರೆ ಆ ವಿಚಾರಕ್ಕೆ ಮಾಡ್ಕೊಡ್ತೀನಿ. ಎಕ್ಸಾಂಪಲ್, ನನಗೆ ಇನ್ನೊಂದು ಪ್ರಮೋಷನ್ ಆಗ್ತಿಲ್ಲ, ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗ್ತಿಲ್ಲ, ಮದುವೆ ಆಗ್ತಿಲ್ಲ, ಮಗು ಆಗ್ತಿಲ್ಲ, ಕೋರ್ಟ್ ಕೇಸ್ ಬಗೆಹರಬೇಕು ಅನ್ನೋರಿಗೆ ನೀವು ಕಾಲ್ ಮಾಡಿ ನನಗೆ ಈ ಸಮಸ್ಯೆ ಇದೆ ಐತೆ ಅಂತ ಕೇಳಿದೆ, ಆ ವಿಚಾರಕ್ಕೆ ಆಗದಷ್ಟು ಬೇಗ ಕೆಲಸಗಳು ಆಗೋ ಥರ ಯಂತ್ರ ತಾಯಿತು ಮಾಡಿ ಕೊಟ್ಟು ನಿಮಗೆ ಸ್ಪೀಡ್ ಪೋಸ್ಟು ಗೌರ್ಮೆಂಟ್ ಆಫೀಸ್ ಇರುತ್ತೆ, ಕೊರಿಯರ್ ಮುಖಾಂತರ ನಿಮಗೆ ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೀನಿ ಈ ಯಂತ್ರ ತಾಯತ್ತು. ಇದು ರೇಟ್ ಬಂದು 1299 ರೂಪಾಯಿ. ಸೊ ಮತ್ತೆ ಇನ್ನೊಂದು ವಿಚಾರ ಹೇಳ್ತೀನಿ, ಇದು ಹಾಕೊಂಡ್ಮೇಲೆ ಎಷ್ಟು ದಿನಕ್ಕೆ ರಿಸಲ್ಟ್ ಕೊಡುತ್ತಂದ್ರೆ 21 ದಿವಸದಿಂದ 40 ದಿನ ನಂತರ ರಿಸಲ್ಟ್ ಕೊಡುತ್ತೆ. ಮಿನಿಮಮ್ 21 ದಿವಸ, ಮ್ಯಾಕ್ಸಿಮಮ್ 40 ದಿನ ನಂತರ ರಿಸಲ್ಟ್ ಕೊಡುತ್ತೆ. ಸ್ವಲ್ಪ ಜನಕ್ಕೆ ಒನ್ ಡೇಲೇ ರಿಸಲ್ಟ್ ಬಂದ್ಬಿಡುತ್ತೆ, ಒನ್ ವೀಕಲ್ಲೇ ಸಿಗುತ್ತೆ. ಸೊ ಯಾಕ ಸ್ವಲ್ಪ ಜನಕ್ಕೆ ಲೇಟ್ ಆಗುತ್ತೆ ಅಂದ್ರೆ ಅವರ ಕರ್ಮ ಚೆನ್ನಾಗಿರೋದಿಲ್ಲ. ಮತ್ತೆ ನಾನು ಮೇಯ್ನ್ ಚೆಕ್ ಮಾಡೋದು ಬಂದು KP astrology. So ಯಾಕಂದ್ರೆ ವೇದಿಕ್ ಅಸ್ಟ್ರಾಲಜಿನ ನೋಡ್ತೀನಿ, KP astrology ನೋಡ್ತೀನಿ. ವೇದಿಕ್ ಅಸ್ಟ್ರಾಲಜಿ ಬಂದ್ಬಿಟ್ಟು ರಿಸಲ್ಟ್ ಕಮ್ಮಿ ಕೊಡುತ್ತೆ, ಜಸ್ಟ್ ಒಂದು 30% ತರ. ಈ KP astrology ಅನ್ನೋದು 70% ರಿಸಲ್ಟ್ ಕೊಡುತ್ತೆ. ನೀವು ಕೇಳ್ಬೋದು, ಇನ್ನು ಯಾಕೆ ಇನ್ನು ಲೈಫ್ ಬೆಟರ್ ಆಗ್ತಿಲ್ಲ ಅಂದ್ರೆ ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದ್ದೇನೆ ನಿಮ್ ಲೈಫ್ ಚೆನ್ನಾಗಿರೋದು. ದಶಾಭುಕ್ತಿ ಚೆನ್ನಾಗಿಲ್ಲ ಅಂದ್ರೆ ನಿಮ್ ಲೈಫ್ ಆಲ್ಮೋಸ್ಟ್ ನೀವು ಅನ್ಕೊಂಡಂಗೆ ಎಲ್ಲ ಕೆಲಸ ಡಿಲೇ ಆಗ್ತಾ ಇರುತ್ತೆ. ಸೊ ನೀವು ಬಂದ್ಬಿಟ್ಟು ನನ್ನ ಹತ್ರ ಜಾತಕ ಕೊಟ್ಟು ನಿಮ್ ಭವಿಷ್ಯ ಕೇಳ್ಬೇಕಂತ ಏನ್ ರೂಲ್ಸ್ ಏನಿಲ್ಲ. ನೀವು ಯಾರೇ ಯಾವುದೇ ಜ್ಯೋತಿಷ್ಯ ಹತ್ರ ಹೋಗ್ದೇನು ಅವ್ರು ನೀವು ಒಂದೇ ಒಂದ್ ಮಾತು ಕೇಳಿ, ನಿಮಗೆ KP astrology ಬರುತ್ತಾ ಅಂತ ಕೇಳಿ, ನಿಮಗೆ KP astrology ಬರುತ್ತಾ ಅಂತ ಕೇಳಿ. ಸೊ ನಮಗೆ ಬರುತ್ತೆ ಅಂದ್ರೆ ಅವ್ರ ಹತ್ರ ನಿಮ್ ಜಾತಕ ಕೊಟ್ಟು ನಿಮ್ ಭವಿಷ್ಯ ತಿಳ್ಕೊಳ್ಳಿ, ಅವ್ರು ಕರೆಕ್ಟಾಗಿ ಹೇಳ್ತಾರೆ KP astrology. So ಈ ವೇದಿಕ್ ಅಸ್ಟ್ರಾಲಜಿ ಅವರು ಹೇಳ್ತಾರೆ, ಬಟ್ ರಿಸಲ್ಟ್ ಬಂದ್ಬಿಟ್ಟು ಸ್ವಲ್ಪ ನಿಧಾನ ಆಗುತ್ತೆ. ಈ KP astrology ಯಾವ ತರ ಅಂದ್ರೆ, ಇದೇ ತಿಂಗಳಲ್ಲಿ ನಿಮ್ಗೆ ಮದುವೆ ಆಗುತ್ತೆ, ಇದೇ ತಿಂಗಳಲ್ಲಿ ನಿಮ್ಗೆ ಪ್ರಮೋಷನ್ ಸಿಗುತ್ತಂತ ಎಕ್ಸಾಕ್ಟ್ ಆಗಿ ಹೇಳೋದೇ KP astrology. ಇವಾಗ ತುಂಬಾ ಜನ ಜ್ಯೋತಿಷ್ಯರು ಹೇಳ್ತಾರೆ, ಇವಾಗ ಶನಿ ವಕ್ರೆ ಆಯ್ತು, ಗುರು ರಾಹು ಕೇತು, ಇವೆಲ್ಲ ಗೋಚಾರ ಫಲ ಅನ್ನೋದು, ಮತ್ತೆ ಈ ವಾರ ಭವಿಷ್ಯ, ತಿಂಗಳ ಭವಿಷ್ಯ, ಮಾಸ ಭವಿಷ್ಯ ಹೇಳ್ತಾ ಇರ್ತಾರಲ್ಲ, ಇವೆಲ್ಲ ನಿಮಗೆ ಜಸ್ಟ್ ಆ ಡೈಲಿ ಲೈಫಲ್ಲಿ ಮಾತ್ರ ಒಂದು 100ಕ್ಕೆ ಒಂದು 20% ಮಾತ್ರ ವರ್ಕ್ ಆಗುತ್ತೆ ಅಷ್ಟೇ. ಈ ಗೋಚಾರ ಫಲ, ಈ ತಿಂಗಳ ಭವಿಷ್ಯ, ವಾರ ಭವಿಷ್ಯ ಇವೆಲ್ಲ ಜಸ್ಟ್ 20% ಮಾತ್ರ ವರ್ಕ್ ಆಗೋದು. ಮೈನು ನಿಮ್ಮ ಲೈಫಲ್ಲಿ ಮೈನ್ ರೂಲ್ ಮಾಡೋದು ಬಂದು ಯಾರಪ್ಪ ಅಂದ್ರೆ ದಶಾಭುಕ್ತಿ. ದಶಾಭುಕ್ತಿ, ಅಂತರ್ಭುಕ್ತಿ. ಈ ದಶಾಭುಕ್ತಿ ಚೆನ್ನಾಗಿದ್ದೇನೆ ನಿಮ್ ಲೈಫು ಪ್ರೆಸೆಂಟ್, ನಿಮ್ ಲೈಫು 80% ಚೆನ್ನಾಗಿರುತ್ತೆ. ಆ ದಶಾಭುಕ್ತಿ ಪ್ರಕಾರ ನಿಮ್ಮ ಲೈಫು ರೂಲ್ ಮಾಡ್ತಾ ಇರುತ್ತೆ. ಅಂದ್ರೆ ಇವಾಗ ನೀವು ಯಾವ ಮನೇಲಿ ಇದ್ದೀರಿ, ನಿಮ್ಮ ಹತ್ರ ಯಾವ ಗಾಡಿ ಇದೆ, ನಿಮ್ ಮಕ್ಕಳು ಯಾವ ತರ ಇದ್ದಾರೆ, ನೀವೇನ್ ಕೆಲಸ ಮಾಡ್ತಿದ್ದೀರಿ, ನಿಮ್ಗೆ ವ್ಯಾಪಾರ ಹೆಂಗ್ ನಡೀತಿದೆ, ನಿಮ್ಮ ಫ್ರೆಂಡ್ಸ್ ಹೆಂಗಿದ್ದಾರೆ, ನಿಮ್ಗೆ ಆಸ್ತಿ ಹೆಂಗಿದೆ, ಇವೆಲ್ಲ ಫುಲ್ ಡೀಟೇಲ್ ನಿಮ್ಮ ಲೈಫ್ ನ ರೂಲ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿನೇ 80% ರಿಸಲ್ಟ್ ಕೊಡೋದು. ಈ ಗೋಚಾರ ಫಲ ಅನ್ನೋದು ಜಸ್ಟ್ 20% ಮಾತ್ರ. ಸೊ ನಿಮ್ಗೆ ಇಷ್ಟ ಆಗಿದ್ದೆ ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಯಂತ್ರ ಬೇಕಿದ್ದೆ ಕಾಲ್ ಮಾಡಿ ಯಂತ್ರ ಆರ್ಡರ್ ಬುಕ್ ಮಾಡ್ಕೊಳ್ಳಿ. ಸೊ ನಿಮ್ಮ ಅಡ್ರೆಸ್ ಕಳಿಸಿ ನಾನು ಕೊರಿಯರ್ ಮುಖಾಂತರ ಕರ್ನಾಟಕ ಇಡೀ ಇಂಡಿಯಾ ಪೂರ್ತಿ ನಾನು ಎಲ್ಲಿ ಬೇಕಾದ್ರೂ ನಿಮ್ಗೆ ಸ್ಪೀಡ್ ಪೋಸ್ಟ್ ಮುಖಾಂತರ ಕೊರಿಯರ್ ಮಾಡಿ ಕಳಿಸ್ತೀನಿ. ಮತ್ತೆ ನಾನು ಬಂದು ನಾನು ಮಾತಾಡೋ ಕನ್ನಡದಲ್ಲಿ ಪ್ಯೂರ್ ಆಗಿರೋದಿಲ್ಲ, ಯಾಕಂದ್ರೆ ಸೊ ನಾನಿರೋದು ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಅಲ್ಲಿ. ಸೊ ನಾನು ಮಾತಾಡುವಾಗ ಸ್ವಲ್ಪ ಮಿಕ್ಸಿಂಗ್ ಇರುತ್ತೆ. ಅಂದ್ರೆ ನಾನು ತೆಲುಗು, ತಮಿಳು, ಕನ್ನಡ ಇವೆಲ್ಲ ನಾನು ಓದಿದ್ದೀನಿ. ಅದ್ರಗೋಸ್ಕರ ನನ್ನ ಮಾತಾಡೋ ಸ್ಲ್ಯಾಂಗು ಪ್ಯೂರ್ ಆಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನು ಕನ್ನಡ, ತೆಲುಗು, ತಮಿಳ್, ಇಂಗ್ಲಿಷ್ 4 ಭಾಷೆ ಮಾತಾಡ್ತೀನಿ. ಮತ್ತೆ ಏನ್ ಮೇನ್ ವಿಚಾರ ಅಂದ್ರೆ, ನಾನು ಡೈರೆಕ್ಟ್ ಆಗಿ ಯಾರನ್ನೂ ಭೇಟಿ ಆಗೋದಿಲ್ಲ. ಈಗ ತಕ್ಷಣಕ್ಕೆ ಬಂದು ಬರೀ ಫೋನಲ್ಲಿ ಆನ್ಲೈನ್ ಕನ್ಸಲ್ಟೆನ್ಸಿ ಮಾತ್ರ. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಇರುತ್ತೆ. 9 AM to 6 PM. ಬೆಳಿಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಜ್ಯೋತಿಷ್ಯ ಹೇಳ್ತೀನಿ. ಸೋಮವಾರದಿಂದ ಶುಕ್ರವಾರವರೆಗೂ ಮಾತ್ರ 5 ದಿನ ಮಾತ್ರ ಜ್ಯೋತಿಷ್ಯ ಹೇಳ್ತೀನಿ. ಶನಿವಾರ ಭಾನುವಾರ ಜ್ಯೋತಿಷ್ಯ ಹೇಳೋದಿಲ್ಲ. ನಿಮ್ಗೆ ಇಷ್ಟ ಆಗಿದ್ದೆ ಮಿಸ್ ಮಾಡ್ತೀರಾ. ಸೊ ನಮ್ಮ Jyothishya prapancha ಅನ್ನೋ ಚಾನಲ್ನ ಮಿಸ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much.